ಕೊಡಗಿನ ಮದೆನಾಡಿನ ಯುವಕ ವಿದೇಶದಲ್ಲಿ ಪ್ರಾಣ ಬಿಟ್ಟಿದ್ದಾರೆ.
ಎನ್ನ ಬಾಲೆಲೆತ್ತು ಬರಡು ಒಂಚ ಸಹಾಯ ಮಲ್ಪುಲೆ, ಎನ್ನ ಬಾಲೆಲೆತ್ತು ಬರಡು ಒಂಚ ಸಹಾಯ ಮಲ್ಪುಲೆ.
ಇವತ್ತು ಇಡೀ ಕುಟುಂಬ ಕಣ್ಣೀರಿನ ಕಡಲಿನಲ್ಲಿ ಮುಳುಗಿ ಹೋಗಿದೆ.
ಈ ಚಿಕ್ಕ ಮಗು ಇನ್ನೂ ಸಹ ತನ್ನ ತಂದೆಯನ್ನು ನೋಡಿಲ್ಲ.
ಸೌತ್ ಅಮೆರಿಕದ ಆಸ್ಪತ್ರೆಯಲ್ಲಿ ಕಳೆದ ಎಂಟು ದಿನಗಳಿಂದ ಇರುವ ಮಡಿಕೇರಿ ತಾಲೂಕಿನ ಗಿರೀಶ್ ಅವರ ದೇಹ.
ನನ್ನ ಹಸ್ಬೆಂಡ್ ಸೌತ್ ಅಮೆರಿಕದಲ್ಲಿ ಎಕ್ಸ್ಪೈರ್ಡ್ ಆಗಿದ್ದಾರೆ. ಬಾಡಿ ತರುವ ಇದಕ್ಕೆ ಹತ್ತರಿಂದ ಹದಿನೈದು ಲಕ್ಷ ಖರ್ಚಾಗುತ್ತೆ. ಕೊನೆ ಪಕ್ಷ ನನ್ನ ಮಗುಗೆ ಆದ್ರೂ ಮುಖ ತೋರಿಸ್ಬೇಕು ಅಂತ ನಾನು.
ದೇಹ ತರುವುದಕ್ಕೆ ಬೇಕಿದೆ ಹದಿನೈದು ಲಕ್ಷ ರೂಪಾಯಿ.
ಎಂಕ್ಲೆಗ್ ದಿಕ್ಕ ಇಜ್ಜದ ಪೋತುಂಡು. ಒಂಜಿ ಎಲ್ಲೆ ಬಾಳೆಲ್ಲ ಪತ್ತೊಂದು ಎನ್ನ ಮರ್ಮಳ್ ಬಾರಿ ಕಷ್ಟಡುಲ್ಲಾಳೆ.
ಕಣ್ಣೀರೊರೆಸಲು ಮುಂದಾದಂತಹ ಆಪದ್ ಬಾಂಧವ ಮಲ್ಪೆಯ ಈಶ್ವರ್ ಮಲ್ಪೆ ಹಾಗೂ News Notout.
ಸ್ನೇಹಿತರೆ, ಕೊಡಗಿನ ಮದೆನಾಡಿನಿಂದ ಹೋಗಿರುವಂತಹ ಗಿರೀಶ್ ಅವರು ಗಯಾನದಲ್ಲಿ ಮೃತಪಟ್ಟಿದ್ದು ಬಹಳಷ್ಟು ನೋವಿನ ಸಂಗತಿ. ಬರೇ ಮದೆನಾಡು ಮಾತ್ರ ಅಲ್ಲ, ಕೊಡಗು ಅಕ್ಷರಶಃ ಕೊಡಗಿನ ಪ್ರತಿಯೊಬ್ಬರು ಕೂಡ ಇದಕ್ಕೆ ಕಂಬನಿ ಮಿಡಿಯುವಂಥ ವಿಚಾರ. ಕಳೆದ ಒಂದು ವಾರ ಆಗಿದ್ದರೂ ಕೂಡ ಅವರ ಮೃತದೇಹವನ್ನು ತಾಯ್ನಾಡಿಗೆ ತರಲಿಕ್ಕೆ ಸಾಧ್ಯ ಆಗಲಿಲ್ಲ. ಯಾಕೆ ಅಂತ ಹೇಳಿದರೆ ಕೆಲವೊಂದಷ್ಟು ತಾಂತ್ರಿಕ ಕಾರಣಗಳಿಗೆ ಅನ್ನುವಂಥ ಮಾಹಿತಿ ಇದೆ. ಹಾಗಾದರೆ ಅವರ ಮೃತದೇಹವನ್ನು ಇಲ್ಲಿಗೆ ತರೋದು ಹೇಗೆ? ಇದ್ರ ಬಗ್ಗೆ ನಾವು ಸಾಕಷ್ಟು ಚರ್ಚೆಗಳನ್ನು ಈಗಾಗಲೇ ಮಾಡಿದ್ದೀವಿ. ಸಾಕಷ್ಟು ಊರವರು ಕೂಡ ಸೇರಿದ್ದಾರೆ, ಪ್ರತಿಯೊಬ್ಬರು ಕೂಡ ಇಲ್ಲಿದ್ದಾರೆ. ಈಶ್ವರಣ್ಣವರು ಕೂಡ ಬಂದರು, ಪ್ರತಿಯೊಬ್ಬರು ಕೂಡ ಮಾತಾಡಿದರು. ತುಂಬ ಖರ್ಚಿದೆ, ಒಂದು ಹದಿನೈದು ಲಕ್ಷದವರೆಗೆ ಖರ್ಚಿದೆ. ಯಾಕಂದರೆ ಅವರು ಇಲ್ಲಿಂದ ಹೋಗಿದ್ದು ನೂರೊಂದು ಕನಸುಗಳನ್ನು ಕಟ್ಕೊಂಡು ಬದುಕಿನಲ್ಲಿ ನಾನೇನಾದರೂ ಮಾಡ್ತೀನಿ ಅನ್ನುವಂತಹ ಒಂದು ವಿಶ್ವಾಸದಲ್ಲಿ ಇಲ್ಲಿಂದ ಹೊರಟಿರುವಂಥದ್ದು. ಹಾಗೆ ಹೊರಟವರಿಗೆ ಅಲ್ಲಿ ಅನಾರೋಗ್ಯ ಕಾಡತ್ತೆ. ಅನಾರೋಗ್ಯ ಕಾಡೋದಲ್ಲದೆ ಅವರ ಜೀವನದಲ್ಲಿ ಇನ್ನು ತಾಯ್ನಾಡಿಗೆ ನಾನು ಮರಳೋದೇ ಇಲ್ಲ ಅನ್ನುವಂತಹ ಒಂದು ಕೊನೆಯ ಕ್ಷಣದ ಅವರ ಮನಸ್ಸಲ್ಲಿ ಬಂದಿರ್ಬೋದು ಜೀವ ಹೋಗುವ ಟೈಮಲ್ಲಿ. ಆದರೆ ತನ್ನ ಪತ್ನಿ, ಮಗಳು ಹಾಗೆ ತಾಯಿಯ ನೆನಪು ಅವರಿಗೆ ಬಂದಿರುತ್ತೆ. ಆದರೆ ಮಗಳು ಆರು ತಿಂಗಳಿರುವಾಗ ಅವರು ಅಲ್ಲಿಗೆ ಹೋಗಿರುವಂಥದ್ದು ಗಯಾನಕ್ಕೆ. ಅದು ಕೂಡ ಸಾಲ ಮಾಡಿಕೊಂಡು ಇಲ್ಲಿಂದ ಹೋಗಿದ್ದಾರೆ. ಅಲ್ಲಿ ನನ್ನ ಮಗಳು ಇಷ್ಟು ದೊಡ್ಡದಾಗಿರ್ಬೋದು, ಆಟ ಆಡ್ತಿರ್ಬೋದು, ನಾನು ನೋಡಬೇಕು ನಾಳೆ ಅಂತ ಹೇಳುವಂಥದ್ದು ಅವರ ಅವ್ರಿಗೊಂದು ಆಸೆ ಇದ್ದೇ ಇರುತ್ತೆ. ಪ್ರತಿಯೊಬ್ಬ ತಂದೆಗೂ ಕೂಡ ಆ ಕನಸು ಇದ್ದೇ ಇರುತ್ತೆ. ಮಗಳು ಅಂತ ಹೇಳಿದ್ರೆ ಜಾಸ್ತಿ ಪ್ರೀತಿ ಇರುತ್ತೆ. ಆದರೆ ಅವರು ಇವತ್ತು ಮಗುವನ್ನ ನೋಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಕನಿಷ್ಠ ಅವರ ಕುಟುಂಬಕ್ಕಿರೋದು ಒಂದೇ ಒಂದು, ಹೇಗಾದರೂ ಮಾಡಿ ನಾವು ಇಲ್ಲಿಗೆ ಅವರ ಮೃತದೇಹವನ್ನಾದರೂ ನಾವು ತರಬೇಕು ಅನ್ನುವಂತಹ ಒಂದು ವಿಚಾರ ಇದೆ. ಹಾಗಾಗಿ ಎಲ್ಲರೂ ಕೂಡ ತಾವೆಲ್ಲರೂ ಕೂಡ ತಮ್ಮ ಕೈಯಲ್ಲಾದಷ್ಟು ಮಟ್ಟಿನ ಸಹಾಯವನ್ನ ಈ ಕುಟುಂಬಕ್ಕೆ ನೀಡಿ ಅಂತೇಳಿ ನಾವು ಕೂಡ News Notout channel ಪರವಾಗಿ ನಿಮ್ಮೆಲ್ಲರಲ್ಲೂ ಕೂಡ ಮನವಿ ಮಾಡ್ತೇವೆ. ಹಾಗೆ ಸಮಸ್ತ ಮದೆನಾಡು ಜನ, ಕೊಡಗಿನ ಜನ ಮನಸ್ಸು ಮಾಡಿದರೆ ಏನು ಬೇಕಾದ್ರೆ ಮಾಡ್ತಾರೆ ಅಲ್ವಾ? ಸಾಕಷ್ಟು ಉದಾಹರಣೆಗಳಿದ್ದಾವೆ. ನಮ್ಮ ದೇಶಕ್ಕೆ ಅನೇಕ ಕೊಡುಗೆಗಳನ್ನು ಕೊಡಗಿನ ಜನ ನೀಡಿದ್ದಾರೆ. ಹಾಗಾಗಿ ಇಲ್ಲಿಯ ಜನರು ಎಲ್ಲರೂ ಒಂದಾದರೆ ಖಂಡಿತವಾಗಿ ಈ ಒಂದು ಅಮೌಂಟನ್ನು ಕಲೆಕ್ಟ್ ಮಾಡೋದು ದೊಡ್ಡ ವಿಷಯ ಮಾತ್ರ ಅಲ್ಲ, ಕೊಡಗು ಮಾತ್ರ ಅಲ್ಲ, ದಕ್ಷಿಣ ಕನ್ನಡ ಆಗಿರ್ಬೋದು, ಈ ಕಡೆ ಬೇರೆ ಬೇರೆ ಉತ್ತರ ಕನ್ನಡ ಭಾಗದ ಜನಗಳಾಗಿರ್ಬೋದು, ಬೇರೆ ಬೇರೆ ಭಾಗದ ಜನಗಳು ನಮ್ಮ ಸಬ್ಸ್ಕ್ರೈಬರ್ಸ್ ಇದ್ದೀರಿ. ದಯವಿಟ್ಟು ಈ ಕುಟುಂಬಕ್ಕೆ ನೆರವಾಗಿ ಹಾಗೆ ಆ ಮೃತದೇಹವನ್ನು ಇಲ್ಲಿಗೆ ತರಲಿಕ್ಕೆ ನಾವೆಲ್ಲರೂ ಕೂಡ ಕೈ ಜೋಡಿಸೋಣ. ಮೊದಲನೇದಾಗಿ ನಾನು ಈಶ್ವರಣ್ಣ ಅವರನ್ನು ಮಾತಾಡಿಸ್ತೇನೆ. ಅಷ್ಟು ದೂರದಿಂದ ನೀವು ಬಂದಿದ್ದೀರಿ, ವಿಚಾರ ತಿಳಿದು ಈ ಕುಟುಂಬಕ್ಕೆ ಏನೇನು ಅವಶ್ಯಕತೆ ಇದೆ ಅಂತ ನಿಮಗೆ ಹೇಳಿದ್ರು ಅಂತ.
ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ಪ್ರೀತಿಯ ಈಶ್ವರ್ ಮಲ್ಪೆ. ಈ ವಿಷಯ ಕೇಳ್ಪಟ್ಟದ್ದು ಜಾನಕಿ ಅಮ್ಮ. ಈ ತಾಯಿ ನಮ್ಮ ಅಕೌಂಟಲ್ಲಿ ನೋಡಿ ಈಶ್ವರ್ ಮಲ್ಪೆ ನೆರವು ಮಾಡ್ತಾರೆ ಅಂತ ಹೇಳಿ ನಮಗೆ ಫೋನ್ ಮಾಡಿದ್ದಾರೆ. ಈ ತಾಯಿ ಜಾನಕಿ ಅವರ ಗಂಡ ಅಮೇರಿಕದ ಗಯಾನ ಎಂಬ ಒಂದು ಕೆಲಸಕ್ಕಂತ ಹೋದಾಗ ಅಲ್ಲಿ ಅಚಾನಕ್ಕಾಗಿ ಆರೋಗ್ಯದ ಏರುಪೇರಿಂದ ತೀರಿ ಹೋಗಿರ್ತಾರೆ. ಆದರೆ ಅವರು ಇಲ್ಲಿಂದ ಹೋಗುವಾಗಲೇ ತುಂಬ ಸಾಲ ಅದೆಲ್ಲ ಮಾಡ್ಕೊಂಡು ಹೋಗಿ ಒಂದು ಕೆಲಸಕ್ಕೆ ಹೋಗ್ತಾರೆ. ಇವತ್ತು ನಾನು ಹೇಳೋದಿಷ್ಟೇ ಸ್ನೇಹಿತರೆ, ಈ ತಾಯಿಯ ಒಂದು ಆ ಚಿಕ್ಕ ಕಂದಮ್ಮನ ನೋಡಿ ಇಲ್ಲಿಂದ ಸುಮಾರು ಒಂದು ಹತ್ತರಿಂದ ಹದಿನೈದು ಲಕ್ಷ ರೂಪಾಯಿ ಆಗ್ತದೆ. ದಯವಿಟ್ಟು ಸಮಸ್ತ ಜನತೆ, ನಮ್ಮ ಮಡಿಕೇರಿಯ ಎಲ್ಲ ಅಭಿಮಾನಿ ದೇವರುಗಳು ಎಲ್ಲರೂ ಸಹ ನಾನು ಕೈ ಮುಗಿದು ಕೇಳ್ತೇನೆ ಏನಂದರೆ, ಈ ತಾಯಿಯ ಒಂದು ಕಣ್ಣೀರನ್ನು ನಾವು ಎಲ್ಲರೂ ಒರೆಸಬೇಕು. ಆ ಚಿಕ್ಕ ಕಂದಮ್ಮ ತಂದೆಯ ಅಗಲಿಕೆಯನ್ನೇ ನೋಡಿಲ್ಲ. ಯಾಕೆಂದರೆ ಆರು ತಿಂಗಳಿಂದ ನೋಡಿದ ಮಗು ಇಷ್ಟು ತನಕ ತಂದೆಯ ಬರುವಿಕೆಯನ್ನೇ ನೋಡ್ತಾ ಇದೆ. ಆ ಮಗುಗೆ ಸಹ ಏನಂತ ಗೊತ್ತಿಲ್ಲ, ತಾಯಿಗೆ ಸಹ ಗೊತ್ತಿಲ್ಲ. ಆದರೆ ಇವತ್ತು ಈ ಜಾನಕಿ ಅಮ್ಮನ ಒಂದು ಮುಖ ನೋಡಿ ಎಲ್ಲರೂ ಇಲ್ಲಿನ ಮಡಿಕೇರಿಯ ಅಥವಾ ಸಮಸ್ತ ನಮ್ಮ ಭಾರತ ದೇಶದಲ್ಲಿರುವ ಮೂಲೆ ಮೂಲೆಯಲ್ಲಿರುವ ಎಲ್ಲ ನನ್ನ ಅಭಿಮಾನಿ ದೇವರುಗಳು ಸಹ ಈ ತಾಯಿಯ ಒಂದು ಕಣ್ಣೀರು ಒರೆಸ್ಬೇಕು ಈ ಮಗಳದು. ದಯವಿಟ್ಟು ಅವರಿಗೆ ಆದ ತಮ್ಮ ಕೈಯಲ್ಲಾದ ತನು ಮನ ಧನದಿಂದ ಅವರ ಒಂದು ಅಕೌಂಟಿಗೆ ಅಂದರೆ ಅವರ ಗೂಗಲ್ ಪೇ ನಂಬರು ಸ್ಕ್ಯಾನರ್ ನಾವು ಹಾಕ್ತೇವೆ. ಆ ಸ್ಕ್ಯಾನರ್ಗೆ ಹಾಕಿದರೆ ನಾವು ಇಲ್ಲಿಂದ ಏನಾದರೂ ಮಾಡಿ ಆ ನಮ್ಮ ಅಮೇರಿಕ ಗಯಾನ ಎಂಬ ಒಂದು ಊರಲ್ಲಿರುವ ಒಂದು ಮೃತದೇಹವನ್ನು ತರುವ ಒಂದು ಕಾರ್ಯಕ್ರಮವನ್ನು ನಾವು ಕಾರ್ಯಕ್ರಮವನ್ನು ನಾವು ಎಲ್ಲರೂ ಮಾಡುವ, ಎಲ್ಲರೂ ಕೈ ಜೋಡಿಸುವ, ನಮ್ಮ ಅಣ್ಣ ತಮ್ಮ ಅಂತ ನೆನೆಸ್ಕೊಂಡು ದಯವಿಟ್ಟು ಮಾಡುವ. ಯಾಕೆಂದರೆ ಈ ಚಿಕ್ಕ ಮಗು ಇನ್ನೂ ಸಹ ತನ್ನ ತಂದೆಯನ್ನು ನೋಡಿಲ್ಲ. ಯಾಕೆಂದರೆ ಆರು ತಿಂಗಳಲ್ಲಿ ಒಂದು ಮಗು, ಚಿಕ್ಕ ಮಗು ನೋಡಿದೆ, ಈಗ ತಂದೆಯ ಬರುವಿಕೆಯನ್ನು ಕಾಯ್ತಾ. ಆದರೆ ಅದು ಏನಂತ ಗೊತ್ತು ಮಗು, ಇದೇ ಒಂದು ದೇವರು. ಆದರೆ ದಯವಿಟ್ಟು ಸಮಸ್ತ ಜನತೆ ನೋಡಿ ಆ ಆ ತಾಯಿಯ ಮಗಳ ಒಂದು ಎಲ್ಲರೂ ಕಣ್ಣೀರು ಒರೆಸಿ ಮಗುಗೆ ತನ್ನ ಕೊನೆ ಕ್ಷಣದಲ್ಲಾದರೂ ತಂದೆಯ ಮುಖ ನೋಡಲಿಕ್ಕೆ ಒಂದು ಎಲ್ಲರೂ ಒಂದು ಮಾಡಿಕೊಡಿ. ಎಲ್ಲ ಮನೆಯಲ್ಲಿರುವವರು ಸಹ ಈ ತಾಯಿ ಒಂದು ಕಣ್ಣೀರು ಒರೆಸ್ಬೇಕು. ಯಾಕೆಂದ್ರೆ ನಾನು ಇವತ್ತು ಮಲ್ಪೆಯಿಂದ ಬಂದಿದೆ ಅಂದರೆ ಹೇಳಿದರೆ ನನಗೆ ಸಹ ದುಃಖ ಆಗ್ತದೆ. ಯಾಕೆಂದ್ರೆ ತ ಒಂದು ಮಗಳ ಒಂದು ಕಣ್ಣೀರು ಒರೆಸ್ಲಿಕ್ಕೆ ಈ ಊರಿಗೆ ಬಂದಿದ್ದೇನೆ. ಯಾವತ್ತಂದ್ರೆ ಈ ಮಡಿಕೇರಿ ಜನ ಯಾವತ್ತಿದ್ರೂ ಖಂಡಿತವಾಗಿಯೂ ಸಹಾಯ ಮಾಡ್ತಾರೆ ಅಂತ ನನಗೆ ಭರವಸೆ ಇದೆ. ಯಾಕಂದರೆ ಇದೇ ಊರಿಗೆ ಸುಮಾರು ನಾಲ್ಕೈದು ಸಲ ಬಂದಾಗ ಸಹ ತುಂಬ ಒಳ್ಳೆಯ ಅಭಿಪ್ರಾಯ ಇದೆ. ದಯವಿಟ್ಟು ಪ್ರತಿಯೊಂದು ಮನೆಯಲ್ಲಿ ಸಹ ಈ ತಾಯಿಯ ಕಣ್ಣೀರು ಒರೆಸಿ ಅವರಿಗೆ ತನು ಮನ ಧನದಿಂದ ಅವರಿಗೆಲ್ಲರೂ ಒಂದು ಸಹಾಯ ಮಾಡಿ ಅಂತ ನಾನು ಎಲ್ಲರಿಗೂ ಕೈ ಮುಗಿದು ಕೇಳ್ತಾ ಇದ್ದೀನಿ.
ನನ್ನ ಹಸ್ಬೆಂಡು ಸೌತ್ ಅಮೆರಿಕದಲ್ಲಿ ಎಕ್ಸ್ಪೈರ್ಡ್ ಆಗಿದ್ದಾರೆ. ಅದ್ರ ಬಾಡಿ ತರುವ ಇದಕ್ಕೆ ಪ್ರೊಸೆಸ್ ಆಗ್ತಾ ಇದೆ. ಅದಕ್ಕೆ ಹತ್ತರಿಂದ ಹದಿನೈದು ಲಕ್ಷ ಖರ್ಚಾಗುತ್ತೆ. ನನ್ನ ಮಗು ಆರು ತಿಂಗಳಿರೋತ್ತಿಗೆ ಹೋಗಿರೋದು. ಕೊನೆ ಪಕ್ಷ ನನ್ನ ಮಗುಗೆ ಆದರೂ ಮುಖ ತೋರಿಸ್ಬೇಕು ಅಂತ ನಾನು ಇದು ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ದಯವಿಟ್ಟು ಎಲ್ಲರೂ ಸಹಾಯ ಮಾಡಿ ಅಂತ ಎಲ್ರಿಗೂ ಕೇಳ್ಕೊಳ್ತಾ ಇದ್ದೀನಿ. ಅಲ್ಲೋಗಿ ಎರಡೂವರೆ ವರ್ಷದಿಂದ ಕೆಲಸ ಮಾಡ್ತಿದ್ದಾರೆ ಸರ್. ಮೊನ್ನೆ ಜುಲೈ ಮೂರನೇ ತಾರೀಕು ಇದ್ದಕ್ಕಿದ್ದಂಗೆ ಇದಾಗಿ ಹುಷಾರು ತಪ್ಪಿದ್ರು. ಮೊನ್ನೆ ಹದಿನಾಲ್ಕನೇ ತಾರೀಕಿಗೆ ತೀರ್ಕೊಂಡಿದ್ದಾರೆ. ಹಾಸ್ಪಿಟ್ಲ್ ಕಡೆಯಿಂದ ಫೋನ್ ಮಾಡಿ ಹೇಳಿದರು ಸರ್, ಈ ಥರ ಆಗಿದೆ ಅಂತೇಳಿ. ಅವರಲ್ಲಿ ನರ್ಸಿಂಗ್ ಸ್ಟಾಫಾಗಿ ಕೆಲಸ ಮಾಡ್ತಾಯಿದ್ರು.
ಅವ್ರಿಗೇನು ಹುಷಾರಿಲ್ಲ ಅಂದರೆ ಏನಾಗಿತ್ತು ಅಂತ?
ಅವ್ರಿಗೆ ಅನ್ಕಾನ್ಸಿಯಸ್ ಆದರು, ಕೋಮಾ ಸ್ಟೇಜಿಗೆ ಹೋದರು. ಮತ್ತು ತಲೆಯಲ್ಲಿ ಬ್ಲಡ್ ಕ್ಲಾಟ್ಸ್ ಆಗಿತ್ತು, ಸ್ಟ್ರೋಕ್ ಆಗಿದೆ, ಹಾರ್ಟಲ್ಲಿ ಲೆಫ್ಟ್ ಸೈಡ್ ಬ್ಲಾಕ್ ಆಗಿದೆ ಅಂತ ಬಂತು. ಟೆನ್ ಡೇಸ್ ಕೋಮಾ ಸ್ಟೇಜಲ್ಲಿ ವೆಂಟಿಲೇಟರ್ ಮೇಲೆ ಇದ್ದರು. ಮೊನ್ನೆ ಹದಿನಾಲ್ಕನೇ ತಾರೀಕು ತೀರ್ಕೊಂಡ್ರು.
ನೀವು ಈ ಕೊಡಗಿನ ನಮ್ಮ ರಾಜಕೀಯ ವ್ಯಕ್ತಿಗಳಾಗಿರ್ಬೋದು, ಶಾಸಕರಾಗಿರ್ಬೋದು, ಯಾರನ್ನಾದರೂ ನೀವು ಭೇಟಿಯಾಗಿ ನಿಮ್ಮ ಸಮಸ್ಯೆಯನ್ನು ಹೇಳ್ಕೊಂಡಿದ್ದೀರಾ?
ನಾನು ಫಸ್ಟ್ ನಮ್ಮ ಎಮ್ ಎಲ್ ಎ ಪೊನ್ನಣ್ಣ ಸರ್ನ ಕಾಂಟ್ಯಾಕ್ಟ್ ಮಾಡಿದೆ. ಆ್ಯಕ್ಚುಲಿ ನಾನು ಅವ್ರನ್ನ ಡೈರೆಕ್ಟಾಗಿ ಮೀಟ್ ಮಾಡಲಿಲ್ಲ. ನಮ್ಮ ಭಾವನವರು ಹೋಗಿ ಮೀಟ್ ಮಾಡಿದ್ದಾರೆ, ಭರವಸೆ ಕೊಟ್ಟಿದ್ದಾರೆ, ಕರ್ಸ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಅಲ್ಲಿಯ ಆಡಳಿತ ವರ್ಗ ನಿಮಗೆ ಏನು ಹೇಳಿದೆ? ನಿಮ್ಮನ್ನು ಸಂಪರ್ಕ ಮಾಡಿದೆಯಾ ಅಲ್ಲಿಯ ಗೌರ್ಮೆಂಟ್ ಅಥವಾ ಏನಾದರೂ ಸಂಪರ್ಕ ಮಾಡಿದ್ದಾರಾ?
ಸಂಪರ್ಕ ಮಾಡಿದ್ದಾರೆ. ಈಗ ನಮಗೆ ಏನಂದರೆ ಅದೇ ಒಂದು ಬಾಡಿ ತರಿಸ್ಲಿಕ್ಕೆ ನಮಗೆ ಹಣದ ಅವಶ್ಯಕತೆ ತುಂಬ ಇದಿದೆ. ನಮಗೆ ನಾವು ಆರ್ಥಿಕವಾಗಿ ತುಂಬ ಇದಿದ್ದೀವಿ. ಅದರಿಂದ ನಮಗೆ ಮೃತದೇಹವನ್ನು ತರಿಸ್ಕೊಳ್ಳೋಕೆ ಆಗ್ತಾ ಇಲ್ಲ.
ಸದ್ಯ ಈ ಮೃತದೇಹವನ್ನು ಎಲ್ಲಿ ಇಟ್ಟಿದ್ದಾರೆ ಅನ್ನೋದಾದರೂ ನಿಮಗೆ ಗೊತ್ತಿದೆಯಾ? ಈಗ ಅದರ ಬಗ್ಗೆ ಆದರೂ ಮಾಹಿತಿ ಇದೆಯಾ?
ಇದೆ ಸರ್. ಅವ್ರದ್ದು ಅಲ್ಲಿ ಸೌತ್ ಅಮೆರಿಕದ ಗಯಾನ್ ಅಂತ ಹೇಳೋ ಪ್ಲೇಸಲ್ಲಿ ಜಾರ್ಜ್ ಟೌನ್ ಅಂತ ಇದೆ.
ಹ್ಞೂ,
ಅಲ್ಲಿ ಒಂದು ಈಗ ಒಂದು ಸೆವೆನ್ ಡೇಸಿಂದ ಕೋಲ್ಡ್ ಸ್ಟೋರೇಜಲ್ಲಿ ಇಟ್ಟಿದ್ದಾರೆ ಸರ್ ಅದನ್ನ.
ಕೋಲ್ಡ್ ಸ್ಟೋರೇಜಲ್ಲಿ ಇಟ್ಟಿದ್ದಾರೆ. ಓಕೆ, ಹಾಗಾದರೆ ಈಗ ಈಶ್ವರ ಮಲ್ಪೆ ಅವರನ್ನು ನೀವು ಯಾವಾಗ ಕಾಂಟ್ಯಾಕ್ಟ್ ಆದ್ರಿ? ಮತ್ತೆ
ನಾನು ಈಶ್ವರ್ ಮಲ್ಪೆ ಸರ್ನ ನಿನ್ನೆ ತಾನೇ ಬೆಳಗ್ಗೆ ಹನ್ನೊಂದು ಗಂಟೆಗೆ ಕಾಂಟ್ಯಾಕ್ಟ್ ಮಾಡಿದೆ ಸರ್. ಅವರು ಎಲ್ರಿಗೂ ನಾನು ಮೊದಲೆಲ್ಲ ವೀಡಿಯೋಸ್ ಎಲ್ಲ ನೋಡಿದ್ದೆ ಸರ್, ತುಂಬ ಹೆಲ್ಪ್ ಮಾಡ್ತಾರೆ ಅನ್ನೋದು ನನಗೂ ಗೊತ್ತಿತ್ತು.
ಹ್ಞೂ
ಮೊದಲಿಂದನೂ ನೋಡ್ಕೊ ಬಂದಿದ್ದೆ. ಎಲ್ಲೋ ನಮ್ಮ ಕಷ್ಟಕ್ಕೆ ಹೆಲ್ಪ್ ಆಗ್ತಾರೆ ಅನ್ನೋ ಉದ್ದೇಶ ಮನಸ್ಸಲ್ಲಿ ಬಂದ್ಬಿಡ್ತು ನನಗೆ. ಅದಕ್ಕೋಸ್ಕರ ನಿನ್ನೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದೆ ನಾನು. ಸರ್ ಕೂಡಲೇ ನಾನು ಬಂದು ಭೇಟಿ ಆಗ್ತೀನಿ ಅಂತ ಹೇಳಿ ಇವತ್ತು ಬಂದಿದ್ದಾರೆ ನಮ್ಮ ಮನೆಗೆ.
ಹ್ಞೂ ಓಕೆ, ಈಗ ಹಣದ ಅವಶ್ಯಕತೆ, ಈಗ ಅವರು ಸಾಲ ಮಾಡ್ಕೊಂಡಿದ್ದಾರಾ ಅಥವಾ ಹೇಗೆ? ನೀವು ಸಾಲ ಮಾಡ್ಕೊಂಡು ಕೆಲಸಕ್ಕೆ ಅಲ್ಲಿಗೆ ಇದು ಮಾಡಿ ಹೋಗಿದ್ದ ಹೇಗೆ?
ಹೌದು ಸರ್, ಇಲ್ಲಿಂದ ಹೋಗಬೇಕಾದ್ರೇ ಒಂದು ಐದರಿಂದ ಆರು ಲಕ್ಷ ಸಾಲ ಮಾಡಿನೇ ಅವರು ಹೋಗಿರೋದು.
ಹ್ಞೂ
ಅಲ್ಲಿ ಹೋದ್ಮೇಲೆ ಅದೇ ಏನೋ ಒಂದು ಸಾಲ ಎಲ್ಲ ತೀರ್ಸೋಣ ಅನ್ನುವ ಉದ್ದೇಶ ಇಟ್ಕೊಂಡು ಹೋದರು ಅವರು.
ಹ್ಞೂ
ಆದರೆ ಈಗ ಸಡನ್ನೇ ಮೊನ್ನೆ ಇದಕ್ಕಿದ್ದಂಗೆ ಹುಷಾರು ತಪ್ಪಿ ಈ ಥರ ಆಗಿದೆ.
ಓಕೆ, ಮುಂಚೆ ಅನಾರೋಗ್ಯ ಇದ್ದದ್ದು ನಿಮಗೆ?
ಏನೂ ಇಲ್ಲ ಸರ್, ಏನೂ ಇರಲಿಲ್ಲ.
ಎನ್ನ ಬಾಲೆಲೆತ್ತು ಬರೊಡು ಅಂಚ ಮಲ್ಪುಲೆ.
ಎನ್ನ ಬಾಲೆಲೆತ ಬರೊಡು ಒಂತೆ ಸಹಾಯ ಮಲ್ಪುಲೆ. ಎನ್ನ ಬಾಲೆಲೆತ ಬರೊಡು ಒಂತೆ ಸಹಾಯ ಮಲ್ಪುಲೆ. ಎನ್ನ ಬಾಲೆ.
ಇಲ್ಲಿ ಯಾವುದೇ ಊರಿನಲ್ಲಿ ಏನೇ ಕಷ್ಟ ಇದಾದರೂ ಅಲ್ಲಿಂದ ಅವರು ಎಷ್ಟೋ ಜನಕ್ಕೆ ತುಂಬ ಸಹಾಯ ಮಾಡಿದ್ದಾರೆ. ಕಷ್ಟದಲ್ಲಿರೋರಿಗೆ ಅಲ್ಲಿಂದ ಹಣ ಕಳಿಸ್ತಾ ಇದ್ರು. ಅವರೇ ಬಡವರಾದರೂ ಇನ್ನೂ ಯಾರಿಗೂ ಇದು ಮಾಡಲಿಲ್ಲ. ಎಲ್ಲ ಜನಕ್ಕೂ ಕಷ್ಟ ಅಂತ ಹೇಳುವಾಗ ಸಹಾಯ ಮಾಡೋ ವ್ಯಕ್ತಿ. ನಾವು ತುಂಬ ಸಣ್ಣದಿಂದ ನೋಡ್ತಾ ಇದ್ದ ವ್ಯಕ್ತಿ. ಅವರು ಊರಿನಲ್ಲಿ ತುಂಬ ಉಪಕಾರಿ. ಅಂದರೆ ಅಲ್ಲಿ ಹೋಗುವಾಗಲೂ ನಮ್ಮ ಹತ್ರ ಎಲ್ಲ ಹೇಳಿದರು, ನಾವು ಈ ಥರ ದುಡಿಲಿಕ್ಕೋಸ್ಕರ ಹೋಗ್ತಾ ಇದ್ದೀವಿ, ಎಷ್ಟು ದೂರ ಹೋಗ್ತಾ ಇದ್ದೀವಿ. ನಾವು ಆವಾಗಲೂ ಹೇಳಿದ್ರು, ನೀವು ಅಷ್ಟು ದೂರ ಹೋಗ್ತಿದ್ದೀರಿ, ಸಾಲ ಮಾಡಿ ಹೋಗ್ತಾ ಇದ್ದೀರಿ, ಯಾಕೆ ಇಷ್ಟು ಸಾಲ ಮಾಡಿ ಹೋಗ್ತಿದ್ದೀರಿ? ಇಲ್ಲ, ನನ್ನ ಮನೆ ಪರಿಸ್ಥಿತಿ ತುಂಬ ಕಷ್ಟ ಇದೆ, ಹದಗೆಟ್ಟಿದೆ, ಆ ಆ ಇದಕ್ಕೋಸ್ಕರ ನಾನು ದುಡಿಲಿಕ್ಕೆ ಅಲ್ಲಿಗಂಟ ಹೋಗ್ಬೇಕಾಗತ್ತೆ ಅಂತೇಳಿ ಇಲ್ಲಿಂದ ಹೋದ. ತುಂಬ ಆತ್ಮೀಯವಾದ ವ್ಯಕ್ತಿ, ಒಳ್ಳೆ ವ್ಯಕ್ತಿತ್ವ. ದಯವಿಟ್ಟು ಬಂಧುಗಳೇ, ಅವರಿಗೆ ನಮ್ಮಿಂದ ಆದಷ್ಟು ನಾವು ಸಹಾಯ ಮಾಡ್ತಿದ್ದೀವಿ, ನೀವೆಲ್ಲರೂ ತಮ್ಮ ಕೈಲಾದ ಸಹಾಯವನ್ನು ಮಾಡಬೇಕು ಅಂತೇಳಿ ನಾವು ಗ್ರಾಮಸ್ಥರ ಪರವಾಗಿ, ಊರಿನವರ ಎಲ್ಲರ ಪರವಾಗಿ, ಎಲ್ಲ ಕರ್ನಾಟಕ ಜನತೆ, ಭಾರತದ ಇಡೀ ಎಲ್ಲ ಜನತೆಗೆ ನಾವು ಕೋರಿಕೊಳ್ಳೋದೊಂದೇ, ನಿಮ್ಮ ಕೈಲಾದ ಸಹಾಯ ಮಾಡಿ ಅಂತೇಳಿ ಕೇಳ್ಕೊಳ್ತಾ ಇದ್ದೀವಿ.
ಈಗ ಗಿರೀಶ್ ಅವರು ಗಾಯನದಲ್ಲಿ ಮೃತಪಟ್ಟಿದ್ದಾರೆ. ಅದಕ್ಕಾಗಿ ತುಂಬ ಹಣದ ಅವಶ್ಯಕತೆ ಇದೆ. ಎಲ್ಲರ ಸಹಾಯ ಭಾಳ ಮುಖ್ಯ ಇದೆ ಇದರಲ್ಲಿ. ದಯವಿಟ್ಟು ಎಲ್ಲರೂ ಆದಷ್ಟು ಗಿರೀಶನ ಮೃತದೇಹ ತರಲು ಸಹಕರಿಸಬೇಕು.
ಬಾರಿ ಕಷ್ಟಟುಲ್ಲ ಎಂಕಲ ಪಾಪ ತಕ್ಲು ಎಂಕಲ ಮಗನು ಮಾತೇರ್ಲ ದೇವಿಡ್ತು ಸಹಾಯ ಮಲ್ತದೆ ಆಯ್ನಾತ್ ಸಹಾಯ ಮಲ್ಪುಲೆ ಬಂತೇನು ಬೇಡಂತುಲ್ಲೆ.
ದೈವದ ಕೋಲ ಇತ್ತುಂಡು, ಆ ಕೋಲ ಕರಿದು ಪೋಯಿನಾಯೆ. ಅಂಡ ಎಂಕ್ ಅವು ಕೇಳ ಮಲ್ಪುನಗ ಬಾರಿ ಬೇಜಾರಾವೊಂದುಂಡು. ಎಂಕ್ಲೆಗ್ ದಿಕ್ಕ ಇಜ್ಜಂದೆ ಆದ್ ಪೋತುಂಡು. ಒಂಜಿ ಎಲ್ಯ ಬಾಲೆಲ್ಲ ಪತ್ತೊಂದು ಎನ್ನ ಮರ್ಮಳ್ ಬಾರಿ ಕಷ್ಟಡುಲ್ಲಾಳೆ. ಅಂಡ ಈ ಕರ್ನಾಟಕದ ಅತ್ತು ಇಡೀ ಇಂಡಿಯಾಟೆ ಏನು ಕೇಳೊಂದಿಪ್ಪುನ ದಾಯೆ ಪಂಡ ಎನ್ನ ಬಾಲೆತ ಒಂಜಿ ಸಾವು ಅಂಚ ಆತ್ ಪೋಂಡು ಹುಷಾರಿಜ್ಜಂದೆ ದಯ ಬುಡ್ದು ಐದು ದೆತ್ತ ಬತ್ತು ಒಪ್ಪವನ ಕೆಲಸ ನಮ್ಮ ಭಾರತ ಮಾತೆತ ಜನಕುಲು ಇಪ್ಪುನ ಐಕ್ ಬೋಡಾಯಿನ ಸಹಾಯ ಏನು ಕೇಳೊಂದುಲ್ಲೆ ಇಡೀ.
ನಾನು ನನ್ನ ಸ್ನೇಹಿತರಾದ ಹೇಮಂತ್ ಸಂಪಾಜಿ ಅವರನ್ನು ಕರೆದೆ, ಒಳ್ಳೆ ಉದ್ದೇಶಕ್ಕೆ ಕಾರ್ಯಕ್ಕೆ ನಾನು ಕೈ ಜೋಡಿಸ್ತೇನೆ, ನನ್ನಿಂದ ಆದ ಸಹಾಯ ಮಾಡ್ತೀನಿ. ಆದಷ್ಟು ಜನಗಳಿಗೆ ನನ್ನ ಒಂದು ವಿಡಿಯೋದಿಂದ ಸಮಸ್ತ ಜನತೆಗೆ ಹೋದರೆ ಯಾರಾದರೂ ಎಲ್ಲರಾದರೂ ಒಂದು ಅನುಮಾನದಿಂದ ಸಹಾಯ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ. ಹಾಗೆ ನಮ್ಮ ಈಶ್ವರ್ ಮಲ್ಪೆ ಚಾನಲ್ಲು ಖಂಡಿತವಾಗಿ ಬರ್ತದೆ. ಆದಷ್ಟು ಇವರ ಚಾನಲನ್ನು ನೋಡಿ, News Notout ಅದರಲ್ಲಿ ಬರ್ತದೆ. ಎಲ್ಲರೂ ಸಹ ತನುಮನದಿಂದ ಸಹಾಯ ಮಾಡಿ ಅಂತ ಹೇಳ್ತಾ ಕೈ ಮುಗಿತಾ ಹೇಳ್ತಿದ್ದೇನೆ.